ಎಲ್ಲರಿಗೂ ನಮಸ್ಕಾರ. ಈ ದಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿವೃತ್ತಿಯನ್ನ ಹೊಂದಿ ಅವರ ನಿವೃತ್ತಿಯ ಜೀವನ ಸುಖಕರವಾಗಿರಲಿ ಅಂತ ಆರೈ ರಾಜಮೂರ್ತಿಯವರಿದ್ದಾರೆ, ಅವರ ಶ್ರೀಮತಿಯವರಿದ್ದಾರೆ. ಮತ್ತೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಹೇಳಿದ ತಕ್ಷಣ ಬರ್ತೀನಿ ಸರ್ ಹೋಗೋಣ ಅಂತ ಬಹಳ ಇಚ್ಛೆಪಟ್ಟು ನಮ್ಮ ಜೊತೆ ಬಂದಂಥ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಪೊಲೀಸ್ ಅಧೀಕ್ಷಕರಾಗಿರುವಂಥ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರಿದ್ದಾರೆ. ಮತ್ತೆ ವೇದಿಕೆ ಮೇಲೆ ನಿಂತರೆ ಎಲ್ಲ ಗಣ್ಯರಿದ್ದಾರೆ, ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರ ಇಲ್ಲಿದ್ದೀರಾ. ಒಂದು ವಿಶೇಷವಾಗಿ ನಿನ್ನೆ ನನಗೆ ದೂರವಾಣಿ ಕರೆಯನ್ನು ಕೂಡ ಮಾಡಿದರು. ಮತ್ತೆ ರಾಜಮೂರ್ತಿಯವರು ನಿವೃತ್ತಿಗೊಳ್ತಾ ಇದ್ದಾರೆ ಅನ್ನುವಂಥ ವಿಚಾರ ನಮಗೆ ಸುಮಾರು ಹದಿನೈದು ದಿವಸ ಹಿಂದೆನೇ ಗೊತ್ತಿತ್ತು. ನಾನು ಸಭೆಗಳಲ್ಲೆಲ್ಲ ಅವ್ರಿಗೆ ಜೋಕ್ ಮಾಡ್ತಿದ್ದೆ, ಏನಾದ್ರು ಕೆಲಸ ಹೇಳಿದಾಗ ಆಯ್ತು ಸರ್ ಮಾಡ್ತೀನಿ ಅಂತಿದ್ರು. ಸೊ ಆಗ ಅಂತಿದ್ದೆ, ನೀವೆಲ್ಲರಿ ಇನ್ನು ಹದಿನೈದು ದಿವಸ ಇರ್ತೀರಿ ಮತ್ತು ರಿಟೈರ್ಡ್ ಆಗ್ತೀರಿ ಅಂತ. ಬಟ್ ಒಂದು ರಾಜಮೂರ್ತಿ ಅವ್ರನ್ನ ಕಳೆದ ಎರಡು ವರ್ಷಗಳಲ್ಲಿ ನಾನು ಅತ್ಯಂತ ಹತ್ತಿರದಿಂದ ನೋಡಿದ್ದೇನೆ. ಬಹಳ ಅಪರೂಪದಂಥ ವ್ಯಕ್ತಿತ್ವ, ಬಹಳ ವಿಶೇಷವಾಗಿ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣುವಂತಹ, ಸಹೋದರ ಭಾವನೆಯಿಂದ ಕಾಣುವಂಥ ಮತ್ತು ವಿಶೇಷವಾಗಿ ಇಲಾಖೆಯ ಬಗ್ಗೆ ಬಹಳ ಅತೀವವಾದಂಥ ಪ್ರೇಮವನ್ನ, ಕಾಳಜಿಯನ್ನ ಹೊಂದಿರುವಂಥ ಒಬ್ಬ ವ್ಯಕ್ತಿ ಅಂತ ನಾನು ಅತಿ ಹತ್ತಿರದಿಂದ ಕಂಡಿದ್ದೇನೆ.
ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಜಿಲ್ಲೆಯಲ್ಲಿ ಅವರು ಮಾತೃ ಜಿಲ್ಲೆ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ಒಂದು ಜಿಲ್ಲೆಯಲ್ಲಿ ಒಬ್ಬ ಅಧಿಕಾರಿ ಸರಿಸುಮಾರು ಹದಿನಾಲ್ಕು ವರ್ಷ ಕೆಲಸ ಮಾಡ್ತಾರೆ ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಎರಡು ವರ್ಷ ಮೂರು ವರ್ಷ ಕೆಲಸ ಮಾಡಿದರೆ ಸಾಕಪ್ಪ ಅನ್ಸುತ್ತೆ. ಎಲ್ಲರೂ ಕಾಟ ಜಾಸ್ತಿ ಆಗುತ್ತೆ, ಪರಿಚಯಸ್ಥರ ಕಾಟ ಜಾಸ್ತಿ ಆಗುತ್ತೆ, ಅದಾದ್ಮೇಲೆ ಎಲ್ಲರೂ ನನಗೆ ಗೊತ್ತು ಅನ್ನೋರೇ ಜಾಸ್ತಿ ಆಗುತ್ತೆ. ಯಾರು ಗೊತ್ತಿಲ್ಲದಿರೋರು ಯಾರು ಇರೋದಿಲ್ಲ, ಎಲ್ಲರೂ ನನಗೆ ಗೊತ್ತು ಗೊತ್ತು ಅಂತ ಹೇಳೋರೇ ಜಾಸ್ತಿ ಆಗ್ತಾರೆ. ಆದರೆ ಹದಿನಾಲ್ಕು ವರ್ಷ ಒಂದೇ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಂದ್ರೆ ಒಂದು ವಿಶೇಷವಾದಂಥ ಶಕ್ತಿ ಇದ್ದರೆ ಮಾತ್ರ ಸಾಧ್ಯ. ಅಂದರೆ ಎಲ್ಲರನ್ನೂ ಕೂಡ ನಾವು ಆ, ಸಂಭಾಳಿಸ್ಕೊಂಡು ಎಲ್ಲರ ಪ್ರೀತಿಯನ್ನು ಗಳಿಸ್ ಮಾಡಿ ಮಾಡಿ ಕೆಲಸ ಮಾಡೋಂಥ ಒಂದು ವಿಶೇಷವಾದಂಥ ಆ, ಒಂದು ಚಾಣಾಕ್ಷತನ ಅಂತ ಕರಿಬೋದು. ಬಹುಶಃ ಆ ಚಾಣಾಕ್ಷತನ ರಾಜಮೂರ್ತಿ ಅವರಲ್ಲಿದೆ. ಆ, ಹಾಗಾಗಿ ಅವರು ಹದಿನಾಲ್ಕು ವರ್ಷ ಈ ಜಿಲ್ಲೆ ಕೆಲಸ ಮಾಡಿದ್ದಾರೆ. ಮಂಡ್ಯ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ಹದಿನಾಲ್ಕು ವರ್ಷ ಕೆಲಸ ಮಾಡೋದು ಅಂತ ಹೇಳಿದ್ರೆ ಅವರು ನೇಟಿವ್ ಆಗಿದ್ರು ಕೂಡ ಸುಲಭದ ಮಾತಲ್ಲ. ಒಂದು ಮಹತ್ತರವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ವೃತ್ತಿ ಜೀವನ ಸುಮಾರು ಮೂವತ್ತ್ಮೂರು ವರ್ಷಗಳ ಅವಧಿನಲ್ಲಿ ಸುಮಾರು ಹದಿನಾಲ್ಕು ವರ್ಷ ಇದೇ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದಾರೆ. ಅಂದಾಗ ನಮ್ಮ ಜಿಲ್ಲೆಗೆ ಒಂದು ವಿಶೇಷವಾದಂಥ ಅವರ ಸೇವೆ ದೊರಕಿರೋಂಥದ್ದು ಮತ್ತು ಆ ಮೂಲಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ವೃತ್ತಿಗೆ ಬರುವಂಥ ಸಂದರ್ಭದಲ್ಲಿ ನಾನು ಬಂದೇ ಬರ್ತೇನೆ ಅಂತ ಹೇಳಿ ಬರುವಂಥ ದಿನ ಅಂತ ಹೇಳಿದ್ರೆ ಅದು ನಿವೃತ್ತಿಯ ದಿನ. ನಾವು ನಿವೃತ್ತಿಗೆ ಆ, ವೃತ್ತಿಗೆ ಯಾವ ರೀತಿ ಜಾಯಿನ್ ಆಗ್ತೀವಿ, ಜಾಯ್ನಿಂಗ್ ಡೇಟ್ ಅಂತ ಯಾವ ರೀತಿ ಗೊತ್ತಿರುತ್ತೆ, ಅದೇ ರೀತಿ ರಿಟೈರ್ಮೆಂಟ್ ಡೇಟ್ ಅಂತ ಮೊದಲೇ ಗೊತ್ತಿರುತ್ತೆ.